ಫಸ್ಟ್ ಟೈಮ್ ಮೆಟ್ರೋದಲ್ಲಿ ಬರ್ತಾ ಇರೋದು, ಫುಲ್ಲು ಎಕ್ಸೈಟೆಡ್ ಫೀಲ್. ಇವಾಗ ಮೆಟ್ರೋಗೆ ಬಂದು ರೀಚ್ ಆಗಿದ್ದೀವಿ. shopping ಆಪ್ಷನ್ ಮೂರಿತ್ತು, ಸೊ that ನಾನು ಇದು ಸೆಲೆಕ್ಟ್ ಮಾಡಿದೆ. ಹಾಂ, ಇದೊಂದು this one. ನಾನು ರೈಸ್ ತಿಂದು ಆಲ್ರೆಡಿ ಟೂ ಡೇಸ್ ಆಗಿತ್ತು. ಸೊ ಇವತ್ತು ನನ್ನ ಮೀಲು ಮಧ್ಯಾಹ್ನ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ರೈಸ್, ಚಪಾತಿ, ಚಿಕನ್, ಆನಿಯನ್, ಇಷ್ಟು ನನ್ನ ಲಂಚ್. ತಿನ್ಬೇಕು ಇವಾಗ. ಸಮಾಧಾನವಾಗಿ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು ತಿನ್ನಬೇಕು.
ಅದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ನೆಕ್ಸ್ಟ್ ಡೇ ಆಗಿರುತ್ತೆ. ನಾನು ಒಂದು ಸ್ಯಾಲೆಡ್ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು.
Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ವಿ. ಸೊ ಕಂಪ್ಲೀಟ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ let's see ಹೇಗಿರುತ್ತೆ ಇವತ್ತಿನ ವಿಡಿಯೋ. ಇವಳು ನೋಡಿ ಇವಳು ನೋಡಿ ಏನು ಇವಳು ಹಿಂಗೆ ಮಾಡ್ತಾವಳೆ ಅಂತ.
ಸೊ ಅದಾದಮೇಲೆ ನಾವು ಬೆನ್ಗೆನಹಳ್ಳಿಗೆ ಹೋಗಬೇಕಾಗಿತ್ತು. ಆಟೋದಲ್ಲಿ ಯಾಕೆ ಅಂದ್ಬಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ಬಸ್ಸಲ್ಲೇ ಹೋದ್ವಿ.
ಇವಾಗ ಮೆಟ್ರೋಗೆ ಬಂದು ರೀಚ್ ಆಗಿದ್ದೀವಿ. shopping ಹಾಯ್ ಮಾಡ್ತೀನಿ. ಮೆಟ್ರೋಗೆ ಬಂದು ರೀಚ್ ಆಗಿದ್ದೀವಿ ಗೈಸ್. ನಾವು ಟಿಕೆಟ್ ತಗೊಂಡು ಹೋಗೋದಷ್ಟೇ ತಾನೇ ಗೈಸ್? ಹಾ, ಹಬ್ಬಕ್ಕೆ shopping ಮಾಡಕ್ ಬಂದಿರೋದು ನಾವು, ಮಾರ್ಕೆಟ್ಗೆ ಹೋಗ್ತಾ ಇರೋದು. ಸೊ let see ಏನ್ ತಗೊಂತೀವಿ, ಹೇಗಿರುತ್ತೆ ಅಂತ. ನಾನು ಸ್ಯಾರಿ ತಗೊಳೋಣ ಅನ್ಕೊಂಡಿದ್ದೀನಿ. ಎರಡರಲ್ಲಿ ಯಾವ್ದು ಸೂಟ್ ಆಗುತ್ತೋ ಅದು ತಗೊಳ್ತೀನಿ. ಸೊ ನಮ್ಮ ರಶ್ಮಿ ಎಸ್ಥೆಟಿಕ್ ಅಸ್ಥೆಟಿಕ್ ಎಸ್ಥೆಟಿಕ್ ಆ ವಿಡಿಯೋ ಮಾಡ್ತಾ ಇದ್ದಾಳೆ. ಮೆಟ್ರೋಲೆಲ್ಲ ನಾಯ್ಸ್ ಪೊಲ್ಯೂಷನ್ ಶ್ರುತಿದು.
ಸೊ ಟಿಕೆಟ್ ತಗೊಬೇಕು ಹೋಗಿ ಇವಾಗ. ಏನೋ ಬ್ರೈಟಾಗಿ ಕಾಣಿಸ್ತಾ ಇಲ್ವಲ್ಲ guys, lipstick shade. First time ಮೆಟ್ರೋದಲ್ಲಿ ಬರ್ತಾ ಇರೋದು, ಫುಲ್ಲು ಎಕ್ಸೈಟೆಡ್ ಫೀಲ್.
ಖರ್ಚಿಗ್ಲೆ ಖರ್ಚಿಗೆ ಜಾಸ್ತಿ ಬರ್ತದಲ್ಲ ಮರಿಗಳು ಹೊಡೆದಂಗೆಲ್ಲ.
ಇಲ್ಲಿ ಜ್ಯೂಸ್ ಕುಡಿತಾ ಇದೀವಿ, ಸ್ಯಾಂಡ್ವಿಚ್ ಅದು ಇದು ತಿಂತಾ ಇದೀವಿ.
ನಂಗ್ ಬೇಡಮ್ಮ.
It's okay, it's okay. ಚೆನ್ನಾಯ್ತಾ? ಥೂ ಎಮ್ಮೆ.
ತಿನ್ನೇ ಒಂದ್ ಕಚ್ಚು. ಚಿನ್ನ, ನೀನ್ ಏನ್ ಮಾಡ್ತಿ ಕಂದ? ಮುಗಿತಾಳಮ್ಮ.
ಸೂಪರ್ ಗೈಸ್, ಇಲ್ಲಿ ಬಂದ್ರೆ ಒಂದ್ಸರಿ ಟ್ರೈ ಮಾಡಿ. ಅಂಗಡಿ ಹೆಸರು ರಾಘವೇಂದ್ರ ಜ್ಯೂಸ್ ಸೆಂಟರ್. ಬಾ ಧಾರಿಣಿ, ನಮ್ ಜೊತೆ ಇವತ್ತು ಧಾರಿಣಿ ಕೂಡ ಬಂದಿದ್ದಾಳೆ guys, surprisingly. Let's go shop ನಾವು. ತುಂಬಾ ಐಟಮ್ಸ್ ಶಾಪ್ ಮಾಡಿದ್ದೀನಿ, ತುಂಬಾ ಐಟಮ್ಸ್ ಶಾಪ್ ಮಾಡಿದ್ದೀರಿ, ಓಕೆನಾ? ನಾನು ಮನೆಗೆ ಹೋದ್ಮೇಲೆ ದಾರೋ ಮುಂದೆ ಮನೆಗೆ ಹೋದ್ಮೇಲೆ ಕಂಪ್ಲೀಟ್ ಆಗಿ ಏನೇನು ಶಾಪ್ ಮಾಡಿದ್ದೀನಿ. ಇಯರಿಂಗ್ಸ್ ಒಂದು ಫೈವ್ ಗೈಸ್ ಓಡಾಡ್ತಾ ಇದ್ದಾಳೆ.
ಬಾರೆ ಅಮ್ಮ ಬೇಗ.
ಒಂದು ಫೈವ್ ಸಿಕ್ಸ್ ಇಯರಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ. ಸ್ಟಿಕ್ಕರ್ಸ್ ಮತ್ತೆ ಕ್ಲಿಪ್ಸ್ ಎಷ್ಟೊಂದು ತೊಗೊಂಡಿದ್ದೀನಿ ಕ್ಲಿಪ್ಸು. ಸೊ ಎಲ್ಲದನ್ನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ.
ಚಮಚಿ ಚಿಚಿ.
I am so excited guys. ಇವಾಗ ಹೋಗಿ ಸ್ಯಾರಿ ತೊಗೊಬೇಕು. ನಾನು ಊರಬ್ಬ ಬರ್ತಾ ಇರೋದ್ರಿಂದ ಸ್ಯಾರಿ ತಗೊಳೋಣ ಸ್ಯಾರಿ ತಗೊಳೋಣ ಅನ್ಕೊಂಡಿದ್ದೀನಿ. ಮೈಸೂರು ಸಿಲ್ಕ್ ಇಲ್ಲ ಅಂತಂದರೆ ಲಂಗ ದಾವಣಿ, ಎರಡು ಎರಡು ಆಪ್ಷನ್ ಇಟ್ಕೊಂಡಿದ್ದೀನಿ. Will see. ಎರಡರಲ್ಲಿ ನಂಗೆ ಮೈಸೂರು ಸಿಲ್ಕ್ ಏನಾದರೂ ಇಷ್ಟ ಆಯಿತು ನನ್ನ ಬಜೆಟ್ಗೆ ಅಂತಂದರೆ ಮೈಸೂರು ಸಿಲ್ಕ್ ತೊಗೊತೀನಿ. ನನ್ನ ಬಜೆಟ್ಗೆ ಸಿಕ್ ಸೆಟ್ ಆಗಿಲ್ಲ ಅಂತಂದರೆ I will go with normal silk sari ಬರುತ್ತಲ್ವ, ಅದು ತಗೊಂಡು ಲಂಗ ದಾವಣಿ ಮಾಡಿಸ್ಕೊತೀನಿ. ಸೊ ಇವಾಗ ಸುದರ್ಶನ್ ಸಿಲ್ಕ್ ಹತ್ರ ಬಂದಿದ್ದೀವಿ. ಇನ್ನ ಬರ್ತಾನೆ ಇದ್ದಾರೆ. ನಾನು ಈ ರೋಡೆ ಅಂದ್ರೆ ಬಂದ್ಲಾ ನೋಡೋಳು.
ಏ, ನಾನು ಕೊಡ್ತಾ ಇದ್ದೆ ಯಾಕೋ ಏ ಏ ಬಾ ಅಂದ್ಬಿಡು.
ಒಂದ್ ಇಪ್ಪತ್ತು ಸರಿ ಸುದರ್ಶನ್ ಸಿಲ್ಕ್ ಬಂದಿದ್ಯಾ? ಎಲ್ಲಿ ಯಾವ ರೋಡ್
ಏ ನಡಿಯಲಿ.
ಸುದರ್ಶನ್ ಸಿಲ್ಕ್ ಬಂದಿದ್ದೀವಿ. ಸೊ ಯಾವ ತರ ಬಟ್ಟೆ ತಗೊಂತೀವಿ ಅಂತ.
ಸಿ, ನಾನು ಮೈಸೂರು ಸಿಲ್ಕ್ ತೊಗೊಬೇಕು ಅನ್ಕೊಂಡಿದ್ದೀನಿ ಗೈಸ್. ಸಿಕ್ಕಿದ್ರೆ ಅಂತೂ ಪಕ್ಕ ಬಿಡ್ಬೇಕು. ಬಂತು ಬಂತು. ದೀಪ ಹಿಂದೆ ದೀಪ, ಇದು ನಂಗೆ ಹಿಡ್ಕೊಳಕ್ ಆಗ್ತಾ ಇಲ್ಲ.
ರಚಿನಿ, ಇಲ್ಲಿ ಬಂತು ಬನ್ರಿ.
ಎಲ್ಲಿ ಬರ್ತೈತ ಅಲ್ಲಿ ಹೋಗೋಣ ಬಮ್ಮ.
ನೋಡಿ, ಆ ಕಡೆ ಬಂತಂತ. ಹ್ಮ್ ಅಕ್ಕ, ಮೂತಿನ್ ಮಾತ್ರ ಹಂಗ್ ಮಾಡಕ್ ಬಿಡ್ಬೇಡ ನೀವು.
ಬಂದ್ವಿ ಗೈಸ್, ಇವಾಗ ನೋಡೋಣ ಯಾವ್ದು ಸೆಲೆಕ್ಟ್ ಆಗುತ್ತೆ ಏನು ಅಂತ ಹೇಳಿ. Let's go.
Phone ಯಾವಾಗ?
ಆಪ್ಷನ್ ಮೂರಿತ್ತು, ಸೊ that ನಾನು ಇದು ಸೆಲೆಕ್ಟ್ ಮಾಡಿದೆ.
ಅದು ಒಂದು ಸೆಲೆಕ್ಟ್ ಆಯ್ತು, ಸೆವೆನ್ ಏಟ್ ಒನ್.
ಹಾಂ, ಇದೊಂದು, this one. ಇವಾಗ ಧಾರಣಿ ಬಟ್ಟೆ ನೋಡಕ್ಕಂತ ಹೋಗ್ತಾ ಇದ್ದೀವಿ, ಫಿಫ್ತ್ ಫ್ಲೋರ್. ಸೊ ನನ್ನ ಸ್ಯಾರಿ ಸೆಲೆಕ್ಟ್ ಆಯಿತು.
ನಂದು ಲಂಗ ಬ್ಲೌಸ್.
ಲಂಗ ಬ್ಲೌಸ್ ಸೆಲೆಕ್ಟ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. Let's see ಯಾವ ಥರ ಸಿಗುತ್ತೆ ಅಂತ ಹೇಳಿ. ಈ ಸ್ಯಾರಿ ತೊಗೊಂಡ್ವಿ. ಇಲ್ಲಿ ಕೂಪನ್ಗಂತ ಕೊಡೋಣ. Let's see ಏನು ಬರುತ್ತೆ ಏನೋ. ಈ ಸ್ಯಾರಿಗೆ ಕುಪನ್ ಬಂದಿತ್ತು, ಲಂಗ ತಗೊಂಡೆ ನಾನು, ಪೆಟಿಕೋಟ್.
ಆಮೇಲೆ ವೈಟ್ ಒಂದು ದೊಡ್ಡದು ದಪ್ಪ ಇರೋದು. ವೈಟಾ? ಹ್ಞೂ, white mummy Mummy white ತಂದೈತೆ ಅವಳ.
White and orange, white. By.
ಎತ್ಕೊಳ್ಳೋದಲ್ಲಿ.
So ಇಲ್ಲಿ ಕಾರ್ನ್ ತಿಂತಾ ಇದೀವಿ ಗಾಯ್ಸ್.
ಕಾನು.
ಅಯ್ಯೋ, ಪಾಪ್ಕಾರ್ನು. ಕ್ಯಾಂಡಿ ಬೇಕಂತೆ ನೋಡಿ ಗಾಯ್ಸ್ ಇವಳಿಗೆ. ಅದು ತಿನ್ಕೂಡ್ದು ಅಂತ ಎಷ್ಟೊಂದು ಜನ ಹೇಳ್ತಾವ್ರೆ. ನೈ ತಿನ್ಬಾ. ಸೊ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಊರಬ್ಬ ಪೋಸ್ಟ್ಪೋನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ನೋಡಬೇಕು ಏನಾಗುತ್ತೋ ಅಂತ ಹೇಳಿ. ಇವಾಗ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮತ್ತು ಟ್ಯಾಮ್ರಿಂಡ್ ಚಟ್ನಿ ತಿಂತಾ ಇದ್ದೀನಿ. ನೆನ್ನೆ ತಂದೆ ನಾನು, ಅಲ್ಲಿ ಮಾರ್ತಾಯಿದ್ರು ಸ್ಟ್ರೀಟ್ಸಲ್ಲಿ, ಸೊ ಅಲ್ಲಿ ತೊಗೊಂಬಂದೆ. ಸೊ ಅದನ್ನು ಎರಡೂ ತಿನ್ಬೇಕಿವಾಗ. Let's have. So ಇವತ್ತೂ ಆಚೆ ಹೋಗ್ಬೇಕಂತ ಪ್ಲ್ಯಾನ್ ಇದೆ. Will see ಹೇಗೆ ಆಗುತ್ತೆ ಇವತ್ತು. ಇನ್ನು ಬ್ಯಾಂಗಲ್ಸ್ ಎಲ್ಲ ತೊಗೊಬೇಕು. Will see ಹೇಗಿರುತ್ತೆ ಇವತ್ತಿನ ಡೇ. Let's have breakfast ಇವಾಗ ಫಸ್ಟು, ಆಮೇಲೆ ನೆಕ್ಸ್ಟ್ ನೋಡ್ತೀನಿ. ನಾನು ಇನ್ನೂ ಫ್ರೆಶ್ ಅಪ್ ಆಗಬೇಕು. ನೆನ್ನೆ ಹಿಂಗೆ ಹೋಗ್ಬಿಟ್ಟಿದ್ದೆ ಆಯಿಲ್ ಎಲ್ಲ ಹಚ್ಕೊಂಡು. ಸೊ ನೋಡಬೇಕು.
ಸೊ ಶುಕ್ಕಿ ಬೇರೆ ಇದ್ಲು, ಮಮ್ಮಿ ಬೇರೆ ಇರಲಿಲ್ಲ ಅಂದ್ಬಿಟ್ಟು ನಾವು ಆಟೋದಲ್ಲೇ ಹೋದ್ವಿ. ಆಟೋ ಎಲ್ಲ ಬಂದು ಕಾಯ್ತಾ ಇತ್ತು. ನಾವು ಸ್ವಲ್ಪ ಲೇಟ್ ಆಯಿತು ಬರೋದಕ್ಕೆ. ಫೈನಲಿ ರೀಚ್ ಆದ್ವಿ. ಅದಾದಮೇಲೆ ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ ಬರುತ್ತಲ್ವ, ಅದನ್ನು ತೊಗೊಂಬರಕ್ಕಂತ ಗಾನವಿ ಹೋದ್ಲು. ನಾನೇ ತೊಗೊಂಬರ್ತೀನಿ ಅಂತ ಹೋದ್ಲು. ನಾನು ರಶ್ಮಿ ಸೈಡ್ ನಿಂತಿದ್ವಿ. ಬಟ್ ಇಲ್ಲೇನೋ ಪೊಟ್ಯಾಟೊ ಟ್ವಿಸ್ಟರ್ ಏನಿದೆ ಅದು ನನಗೇನೋ ಇಷ್ಟ ಆಗಲಿಲ್ಲ. ಆಮೇಲೆ ಇಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೆ, ನನಗೆ ಗೊತ್ತೇ ಆಗಿಲ್ಲ. ಯಾರೋ ಒಂದು ಹುಡುಗಿ ತಳ್ಕೊಂಡು ಹೋಗ್ಬಿಟ್ರು ಹಿಂಗೆ. ಫೋನೆಲ್ಲ ಬಿದ್ದೋಯ್ತು, ಒಂದು ಸ್ವಲ್ಪ ಒಡೆದೋಯ್ತು. ಏನೂ ಮಾಡೋಕ್ಕಾಗೋದಿಲ್ಲ. ಅದು ಗ್ಲಾಸ್ ಏನಿದೆ ಅದು ಮಾತ್ರ ಒಡೆದೋಯ್ತು. ಟೆಂಪರ್ ಗ್ಲಾಸ್ ಏನಿದೆ ಅದು ಒಡೆದೋಯ್ತು. ಆಮೇಲೆ ಸುದರ್ಶನ್ಗೆ ಹೋದ್ವಿ. ಅಲ್ಲಿ ಒಂದು ಸೀರೆ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಎಕ್ಸ್ಚೇಂಜ್ ಮಾಡಿಕೊಂಡು ಮೇಲೆ ಸಿಕ್ಸ್ತ್ ಫ್ಲೋರಲ್ಲಿ ನಿಮಗೆ ಕ್ಯಾಂಟೀನ್ ಐತೆ, ಹೋಗಿ ತಿನ್ನಂಗಿದ್ರೆ ತಿನ್ಬೋದು. ಬಟ್ ಎಲ್ಲ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಚೆನ್ನಾಗಿರುತ್ತೆ, ತಿನ್ಬೋದು. ನೂಡಲ್ಸ್, ಫ್ರೈಡ್ ರೈಸ್, ಗೋಬಿ ಎಲ್ಲ ಸಿಗುತ್ತೆ. ಟೀನೂ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಕಾಫಿ ತಗೊಳ್ಳಿ, ಟೀಗಿಂತ ಚೆನ್ನಾಗಿರುತ್ತೆ, ತಿನ್ಬೋದು.
ಇಲ್ಲೋಡೆ. ಈಗ ಸುದರ್ಶನಲ್ಲಿ ಊಟ ಎಲ್ಲ ಮುಗಿಸ್ತೀವಿ. ಏನ್ ನೋಡಿ, ಸೊ ಊಟ ಎಲ್ಲ ಮುಗಿಸ್ತೀವಿ. ಇವಾಗ ನೆಕ್ಸ್ಟ್ ಹೋಗಿ ನಾವು ಬೇರೆ ಕಡೆ ಏನಾದರೂ ಪರ್ಚೇಸ್ ಮಾಡೋದಿದೆ, ನೋಡಬೇಕು. ನಾನು ಚೈನ್ ತಗೊಬೇಕು ಅನ್ಕೊಂಡಿದ್ದೀನಿ. ಏನಾದರೂ ಈ ಥರ ನೆಕ್ಲೆಸ್ ಬರುತ್ತಲ್ವಾ, ಆ ಥರದ್ದು ತೊಗೊಬೇಕು ಅನ್ಕೊಂಡಿದ್ದೀನಿ. Will see, ನನ್ನ ಬಜೆಟ್ಗೆ ಸೂಟ್ ಆಯ್ತಂತಂದರೆ ಡೆಫಿನೆಟ್ಲಿ ತಗೊಳ್ತೀನಿ, ಇಲ್ಲ ಅಂತಂದರೆ ತಗೊಳ್ಳಲ್ಲ. Will see. ಎಲ್ಲ shopping ಮಾಡಿದ್ವಿ. ಇನ್ನೇನಿದ್ರು ಟೇಪ್ಸ್ ಆ ಥರದ್ದೆಲ್ಲ ಶಾಪಿಂಗ್ ಮಾಡಬೇಕು. Let see. ಬಿಸಿ ಬಿಸಿ ಚಳಿ
ಚಾಲಿ ಚಿಚ್ಚಿ ಚಾಲಿ ಚಿಚ್ಚಿ
ಚಾಲಿ ಅಂತ ಇದ್ಯಾವ್ದು ಕಲ್ತ್ಕೊಂಡ್ಬಿಟ್ಟವಳೆ.
Let's do unboxing. ಇದು ನೋಡಿದ್ದೀರಲ್ಲ, ಓಪನ್ ಮಾಡಬೇಕಾ?
ಬೇಡ ಬಿಡು, ಕನ್ಸೀಲರ್.
ಇದು ಸೇಮಾ?
ಹ್ಮ್
ಯಾ, ಸೇಮ್.
ಪೆನ್ಸಿಲ್.
ಗಾಯನದು.
Look at this pencils, bro.
ಗಾಯನದಕ್ಕೂ ಲಿಪ್ಸ್ಟಿಕ್ಕಾ? ಅಲ್ಲ, ಹ್ಞೂ, ಗಾಯನಕ್ಕೆ ಲಿಪ್ಸ್ಟಿಕ್ ಬೇರೆ, ಪಿಂಕ್ ಕಲರ್.
ಚೆನ್ನಾಗವಲ್ಲನೇ ಕಲರ್ಸು?
ಹ್ಞೂ, ನಮ್ದೆರಡು.
ನಮ್ಮ ಹ್ಞೂ, ಗುಡ್ ಗರ್ಲ್.
ಬ್ರೌನ್. ಹ್ಞೂ, ಅದೇ ಬೇರೆ, ಸೇಮ್ ಸೇಮ್ ಸೇಮ್.
ನಮ್ದು ಇದು ಹಾಕೊಂಡು.
ಇನ್ನೊಂದು ಅರುಣ ನಂದಲ್ಲ, ಒಂದು ಬ್ರೌನ್ ನಿಂದು, ಒಂದು ರೆಡ್ ಅರುಣತೆದು.
ಹ್ಞೂ.
ತೆಗಿ. ಹೆಂಗಾಗೈತೆ ನೋಡು.
Are you ready?
ಹ್ಞೂ, ತೆಗಿಯಲ್ಲ ಫಸ್ಟ್. ಹ್ಞೂ.
ನನ್ನ ಶೇಡ್ ಅಕ್ಕ.
ನಿಂದ ಇದು?
ಅಲ್ಲ, ನನ್ನ ಥರದ್ದೇ ಒಂಚೂರು.
ಗಾಯನ ಪಿಂಕ್ ಬೇಕಂತೆ ಅವ್ರ ಮಮ್ಮಿನ.
ಓ, ಚೆನ್ನಾಗೈತೆ. ಹಿಂಗೆ ಮಾಡಿ, ಹಿಂಗೆ ಮಾಡಿದ್ರೆ ಕೆಳಗಡೆ ಹಾಕಿ, ಹಿಂಗೆ ಹಾಕಿ, ಹಿಂಗೆ ಹಾಕಿ, ಟಕ್ ಟಕ್ ಅಂತ ಹಾಕಿ, ಟಕ್ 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 ಅಂತ ಹಾಕಿ. ಇದೊಂದು ಬೇಬಿ ಸ್ಪಾಂಜ್ ಕೊಟ್ಟಿದ್ದಾರೆ ಗೈಸ್.
ನಾನು ಇನ್ನೊಂದು ರೂಪಾಯಿ ಖರ್ಚು ಮಾಡಲ್ಲಮ್ಮ ಗೈಸ್.
ಇದು ಫ್ರೀ ಅಲ್ಲ ಗೈಸ್, ಫ್ರೀ ಇದು.
ಹ್ಞೂ, ಫ್ರೀ.
ಹ್ಞೂ,
ಹಾಂ, ನೂರು ರೂಪಾಯಿ ಅದು.
ಸಖತ್ತಾಗೈತಕ್ಕ ಅಲ್ಲ?
ಗೊತ್ತು, ಸುಮ್ಮನೆ ಇಕ್ಕು.
ಸೂಪರ್ ಆಗೈತೆ ಇದು.
ಸರಿ, ನೆಕ್ಸ್ಟು
ಏನಿದು?
ಪ್ರೈಮರು.
ಪ್ರೈಮರು ಬುಕ್ ಮಾಡಿಬಿಟ್ಟಿಡು. ಪ್ರೈಮರ್ ಏನಿದು?
ಚೆನ್ನಾಗೈತಲ್ಲ ಒಂಥರ, ಅವಾಗೇನೋ ಸ್ನ್ಯಾಕ್ಸ್ ಬರುತ್ತಲ್ಲ ಆ ಥರ ಐತೆ.
ಒಳಗಡೆ ಓಪನ್ ಮಾಡಿ guys.
ಬೇಬಿದು
This is baby primer.
Please ಬಿಡ್ಬೇಡ ಅಮ್ಮ, ಒಮ್ಮೆ ಸತ್ತೇ ಹೋಗ್ತಾಳಷ್ಟೇ.
ಕಾಣಿಸ್ತಾ ಇಲ್ಲ. ಏನಕ್ಕ ಇದು ಹಿಂಗೈತೆ? ಕ್ರೀ ಕ್ರೀಮ್ ಆಗೈತಲ್ಲ.
ಪ್ರೈಮರ್ ಅದು, ಅದಕ್ಕೆ. ಇಕ್ಕು.
ಇದೇನಿತ್ತು ತೆಗಿಯಮ್ಮ?
ಹಾಂ.
ಸೆಟ್ಟಿಂಗ್ ಸ್ಪ್ರೇ.
ಎಲ್ಲರಿಗೂ ಏನಕ್ಕೆ ಇವ್ರು ಇಷ್ಟು ಪ್ರಾಡಕ್ಟ್ಸ್ ತಗೊಂತವ್ರೆ ನೈಕನಾಗ ಅಂತ ಇರ್ತೈತೆ.
ಏನಂತಂದರೆ ಊರಬ್ಬ.
ಮೇಕಪ್ ಫಿಕ್ಸರ್
ಸಾಕು. ಹ್ಞೂ, ಊಟ ತಿಂತಾ ಇದ್ದೀವಿ ಗೈಸ್. ಕರ್ರಕ್ಕಿದ್ದೀನಾ?
ಹ್ಞೂ, ಕರ ಕಾಣಿಸ್ತು.
ಓ, ಕ್ವಾಲಿಟಿ ನೋಡಿ ದೀಪು, ಇದು ನೈಸ್. ಜಾಸ್ತಿನೂ ಐತೆ. ಬಾಮ್ಮ, ಹೊಡಿತೀನಿ ಬಾ.
ಹಾ, ಬೇಡ ಬೇಡ.
ಅವಳು ಇವಾಗ ಮಕ್ಕಳಿಗೆ ಏನು ಮಾಡಿಸ್ಕೊಳಕ್ಕೆ ದಿಗ್ಲಲ್ಲ.
ಪಟಾಕು ಅಂತಳೆ ಇರು.
ಸೊ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, take care, keep smiling, bye.